Hello everyone, welcome to Jnanarashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಗದ್ಯ 10, ಲೆಸನ್ ನಂಬರ್ 10, ಹುಟ್ಟು ಹಬ್ಬ, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ 1, ಪದಗಳ ಅರ್ಥ ತಿಳಿಯಿರಿ. ಫಸ್ಟ್ ಒನ್, ಉಡುಗೊರೆ, ಕಾಣಿಕೆ, ಗಿಫ್ಟ್. ಸೆಕೆಂಡ್ ಒನ್, ಸಂತೋಷ, ಸಂತಸ, ಹ್ಯಾಪಿನೆಸ್. ಥರ್ಡ್ ಒನ್, ಕೈ ಕುಲುಕಿ, ಹಸ್ತಲಾಘವ, ಶೇಕ್ ಹ್ಯಾಂಡ್. ಫೋರ್ತ್ ಒನ್, ಆಚರಿಸು, ನೆರವೇರಿಸು, ಸೆಲೆಬ್ರೇಟ್. ಕ್ವಶನ್ ನಂಬರ್ ಸೆಕೆಂಡ್, ವಿರುದ್ಧ ಪದ ಬರೆಯಿರಿ. Write opposite words. First, ಬಡವ, ಶ್ರೀಮಂತ. ಸೆಕೆಂಡ್, ಸಂಜೆ, ಮುಂಜಾನೆ. ಥರ್ಡ್, ಹೊಸತು, ಹಳತು. ಫೋರ್ತ್, ಆಸೆ, ನಿರಾಸೆ. ಕ್ವಶನ್ ನಂಬರ್ 3, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ 1, ಸೀಮಾಳ ಹುಟ್ಟುಹಬ್ಬಕ್ಕೆ ಯಾರು ಯಾರು ಬಂದರು? ಉತ್ತರ, ಸೀಮಾಳ ಹುಟ್ಟುಹಬ್ಬಕ್ಕೆ ನಿತಿನ್, ಸುನೀತಾ, ಸಾಕ್ಷಿ ಮತ್ತು ರಮಾ ಬಂದರು. ಪ್ರಶ್ನೆ 2, ಸೀಮಾಳ ತಾಯಿಯ ಹೆಸರೇನು? ಉತ್ತರ, ಸೀಮಾಳ ತಾಯಿಯ ಹೆಸರು ಲಲಿತಮ್ಮ. ಪ್ರಶ್ನೆ 3, ಸೀಮಾ ಯಾರ ಮನೆಗೆ ಹೋಗಲು ತೀರ್ಮಾನಿಸಿದಳು? ಉತ್ತರ, ಸೀಮಾ ತಮ್ಮ ಮನೆಯ ಕೆಲಸದ ಗೌರಿ ಮನೆಗೆ ಹೋಗಲು ತೀರ್ಮಾನಿಸಿದಳು. ಕ್ವಶನ್ ನಂಬರ್ 4, 31ರಿಂದ 40, 31 ಟು 40ವರೆಗೆ ಕನ್ನಡ ಮತ್ತು ಇಂಗ್ಲೀಷ್ ಅಂಕಿಗಳನ್ನು ಬರೆಯಿರಿ. Write 31 to 40 Kannada and English numbers. 31, 31, 32, 32, 33, 33, 34, 34, 35, 35, 36, 36, 37, 37, 38, 38, 39, 39, 40, 40. Question number 5, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in 2-3 sentence. ಪ್ರಶ್ನೆ 1, ಸೀಮಾಳ ಹುಟ್ಟುಹಬ್ಬಕ್ಕೆ ಬಂದ ಗೆಳೆಯ ಗೆಳತಿಯರು ಶುಭಾಶಯವನ್ನು ಹೇಗೆ ಕೋರಿದರು? ಉತ್ತರ, ಸೀಮಾಳ ಹುಟ್ಟುಹಬ್ಬಕ್ಕೆ ಬಂದ ಗೆಳೆಯ ಗೆಳತಿಯರು ಆಕೆಯ ಕೈಕುಲುಕಿ ಹುಟ್ಟುಹಬ್ಬದ ಶುಭಾಶಯ ಎಂದು ಹಾರೈಸಿ 7 ಬಾರಿ ಚಪ್ಪಾಳೆ ತಟ್ಟಿ ಕುಣಿದಾಡಿ ಶುಭಾಶಯ ಕೋರಿದರು.
ಪ್ರಶ್ನೆ 2: ಸೀಮಾಳು ಈ ವರ್ಷ ತನ್ನ ಹುಟ್ಟುಹಬ್ಬವನ್ನು ಹೇಗೆ ಆಚರಿಸಬೇಕೆಂದು ತೀರ್ಮಾನಿಸಿದಳು? ಉತ್ತರ: ಸೀಮಾಳು ಈ ವರ್ಷ ತನ್ನ ಹುಟ್ಟುಹಬ್ಬವನ್ನು ತನ್ನ ಎಲ್ಲ ಗೆಳೆಯ ಗೆಳತಿಯರನ್ನು ಕರೆದುಕೊಂಡು ತನ್ನ ಮನೆಯ ಕೆಲಸದ ಗೌರಿ ಮನೆಗೆ ಹೋಗಿ ಅವರ ಮಕ್ಕಳಿಗೆ ಹೊಸ ಬಟ್ಟೆ, ಕೇಕ್ ಕೊಡುವ ಮೂಲಕ ತನ್ನ ಹುಟ್ಟುಹಬ್ಬ ಆಚರಿಸಬೇಕೆಂದು ತೀರ್ಮಾನಿಸಿದಳು. If you like this video, please subscribe Jnanarashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.